ವೇದಿಕೆಯ ಮೇಲೆ ಬನ್ನಿ ಹಾಗೆ ಇವರ ಜೊತೆಯಲ್ಲಿ ಸರ್ ಮೇಲೆ ಅಭಿನಂದಿಸ್ತಾ ಮತ್ತಷ್ಟು ಸಿನಿಮಾಗಳು ಮತ್ತಷ್ಟು ಬದುಕನ್ನ ಮುಟ್ಟಲಿ ಹಾಗೆ ಪ್ರತಿಯೊಬ್ಬ ವ್ಯಕ್ತಿ ಕೂಡ ನಿಮ್ಮ ಬದುಕಿನಲ್ಲಿ ಬಂದಿರೋರಿಗೆ ನೀವು ಇನ್ಸ್ಪೈರ್ ಹಾಗಾಗ್ಲಿ ಪ್ರೇರಣೆ ಆಗ್ಲಿ ಅಂತ ವಿಶ್ ಮಾಡ್ತಾ ಇದೀವಿ ಜೋರಾದ ಚಪ್ಪಾರಿಯೊಂದಿಗೆ ಗೀತಾ ಪ್ರಿಯ ಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ ಪುಷ್ಪ ಯು ವೇದಿಕೆ ಮೇಲೆ ಪ್ರತಿಯೊಬ್ಬ ಬಂದಿ ಬಂದಿರ್ತಕ್ಕಂತ ಆತ್ಮೀಯರಿಗೂ ಮತ್ತೆ ಮಾಧ್ಯಮದವ್ರಿಗೂ ಮತ್ತೆ ಇಲ್ಲಿ ಇರತಕ್ಕಂತ ಗಣ್ಯರಿಗೂ ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ನಮಸ್ಕಾರಗಳನ್ನ ತಿಳಿಸ್ತೀನಿ ತಾವೆಲ್ಲ ಬಂದು ಈ ದಿನ ಯು ಮೇಡ್ ದಿಸ್ ಪ್ರೋಗ್ರಾಮ್ ಸೋ ಇಂಟ್ರೆಸ್ಟಿಂಗ್ ಅಂಡ್ ಸೋ ಬ್ಯೂಟಿಫುಲ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಆಲ್ ದೋಸ್ ಥಿಂಗ್ಸ್ ಅಂಡ್ ಎಸ್ಪೆಷಲಿ ಥ್ಯಾಂಕ್ ಶ್ರೀ ಕಲ್ಯಾಣ್ಜಿ ಜಿ ಆಮೇಲೆ ಲಹರಿ ವೇಲು ಮತ್ತೆ ಬಂದಿರತಕ್ಕಂತ ಬೇರೆ ಎಲ್ಲಾರ್ಗೂ ನನ್ನ ನಮಸ್ಕಾರಗಳು ಸಿಲ್ಕ್ ಮಂಜಣ್ಣ ಎಲ್ಲಾರ್ಗು ನನ್ನ ಥ್ಯಾಂಕ್ಸ್ ಮತ್ತೆ ಈ ದಿನ ಏನಂದರೆ ನಾವು ಶುರು ಮಾಡಿದ್ದು ಕಾಲೇಜ್ ಇನ್ಸ್ಟಿಟ್ಯೂಷನಿಂದ ಅದು ಎಲ್ಲ ಇದು ದಿಸ್ ಇಸ್ ಪಾಸಿಬಲ್ ಬಿಕಾಸ್ ಆಫ್ ಮೈ ಹಸ್ಬೆಂಡ್ ಥಾಟ್ ಇಸ್ ಗಾಡ್ ಅ ಬಿಗ್ ಥಿಂಕಿಂಗ್ ಸೊಲ್ ಕ್ರೆಡಿಟ್ ಗೋಸ್ ಟು ಹಿವ್ ಫಾರ್ ಸ್ಟಾರ್ಟಿಂಗ್ ದ ಕಾಲೇಜ್ ದಟ್ ಈಸ್ ಹಿಸ್ ಐಡಿಯಾ ಇನ್ಫ್ರಾಸ್ಟ್ರಕ್ಚರ್ ಬಿಲ್ಡಿಂಗ್ ದಿ ಇನ್ಸ್ಟಿಟ್ಯೂಷನ್ಸ್ ಅಂಡ್ ದ ಕ್ಯಾಂಪಸ್ ಅಂಡ್ ದ ಎನ್ವೈರನ್ಮೆಂಟಲ್ ಆಟಿಟ್ಯೂಡ್ Uh, construction everything is done by me so we both have you know collaborated the institution to bring up to this stage we started with seven students and then it became 27 i don't know why seven is so important so it's seven to 27 and 27 to 7000 then it became 10000 now so we are having a uh, children of 10000 with us, and um, it's of course uh, everything includes your post-graduation research and also we have, a, you know, CPSC school, which is there with the 2,000 students, uh, children are studying there. This is how our journey started. And after that, um, everything, you know, academics and the school and all those things were going on. This program became just, I mean, this movie has become just all of a sudden a kind of a uh, surprise or shock, you can tell me. I myself was not knowing that movie was a lakh act इट्स अ इकोइंसिडेंस आई कैन कॉल इट एस एन एक्सीडेंटल एक्ट्रेस बिकॉज़ इट जस्ट हैपन्ड टू मी समथन टोल्ड मी द स्टोरी आई सेड ओके कुब्बा चनाली द स्टोरी एंड इट्स अ सोशल इम्पैक्ट व्हाई नॉट अंतहेल्पितो आई जस्ट टेक अन अन्य बिकॉज़ आई एम नॉट दैट कैमरा कॉन्शियस एन इल्ला न ದೆನ್ ಇನ್ಸಿಡೆಂಟ್ಲಿ ದೆನ್ ವೆನ್ ಐ ಸೆಂಡ್ ಮೈ ವಾಯ್ಸ್ ಟು ದಿ ಮ್ಯೂಸಿಕ್ ಡೈರೆಕ್ಟರ್ ಹಿ ಸೆಟ್ ದಟ್ ಮ್ಯಾಮ್ ಯು ಕ್ಯಾನ್ ಸಿಂಗ್ ಅಂತ ಹೇಳಿದಾಗ ನಾನು ಬಿಟ್ ಸಾಂಗ್ಸ್ ಕೂಡ ಹಾಡಿದ್ದೀನಿ ಅದರ ಲೆವೆನ್ ಬಿಟ್ ಸಾಂಗ್ಸ್ ಇದೆ ಸೊ ಹಾಗಾಗಿಬಿಟ್ಟು ದಿಸ್ ಇಸ್ ಹೌ ಇಟ್ ಹ್ಯಾಪನ್ ಆ್ಯಂಡ್ ಐಮ್ ರಿಯಲಿ ಎಂಜಾಯಿಂಗ್ ಥರೋಲಿ ವಿತ್ ಆಲ್ ದೀಸ್ ಥಿಂಗ್ಸ್ ಅಂಡ್ ಆಲ್ಸೋ ಮೀಟಿಂಗ್ ಆಲ್ ದಿ ಫಿಲ್ಮ್ ಇಂಡಸ್ಟ್ರಿ ಪೀಪಲ್ ಇಟ್ಸ್ ಅ ಗ್ರೇಟ್ ಎಕ್ಸ್ಪೀರಿಯೆನ್ಸ್ ತುಂಬ ಚೆನ್ನಾಗಿ ಅನಿಸ್ತಾ ಇದೆ ನೀವೆಲ್ಲ ಬಂದು ಇವತ್ತು ಈ ಸಕ್ಸಸ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಿ ನನ್ನ ಬೆಸ್ಟ್ ವಿಶಸ್ ಹೇಳ್ತಾ ಇದ್ದಾರೆ ಅದಕ್ಕಿಂತ ಜಾಸ್ತಿ ಯಾವುದು ಇದು ಲಿಮಿಟ್ಲೆಸ್ ಎಂಜಾಯ್ಮೆಂಟ್ ದಟ್ ಇಸ್ ಥ್ಯಾಂಕ್ ಯು ಮಚ್ ಎಸ್ ಮುಂದೆ ಹೇಳಿದ್ದು ಯಾವುದಕ್ಕೂ ನಾನು ಒಂದು ಲಿಮಿಟೇಷನ್ಸ್ ಅಥವಾ ಬೌಂಡ್ರಿ ಹಾಕಿಲ್ಲ ಅಕಸ್ಮಾತ್ ಒಳ್ಳೆ ಸೋಷಿಯಲ್ ಇಂಪ್ಯಾಕ್ಟ್ ವಿಚ್ ರೆಸೋನೇಟ್ಸ್ ಟು ಮೈ ಹಾರ್ಟ್ ಯಾವ್ದಾದ್ರು ಸ್ಟೋರಿ ಮಾತ್ರ ಖಂಡಿತ ಮಾಡ್ತೀನಿ ಆಲ್ರೆಡಿ ಸಮ್ ಬ್ಯೂಟಿಫುಲ್ ಸ್ಟೋರಿ ಆನ್ ಸೊ ನಾಟ್ ಡೆಫಿನೆಟ್ಲಿ ಎಜುಕೇಶನ್ ಪಟ್ಟಂತೆ ಒಂದು ಸಿನಿಮಾ ಮಾಡಬೇಕು ಅಂತ ಆಲ್ರೆಡಿ ನಮ್ಮ ಮೈಂಡ್ ಅಲ್ಲಿ ಇದೆ ಅದಕ್ಕೋಸ್ಕರ ನಾವು ಸ್ಟೋರಿ ಕೂಡ ತಯಾರು ಮಾಡ್ಲಿಕ್ಕೆ ಇದು ಮಾಡಿದ್ದೀವಿ ಅದಾಗೆ ಆಗುತ್ತೆ ಖಂಡಿತ ಅದು ಒಳ್ಳೆ ಕ್ವೆಶ್ಚನ್ ಕೇಳಿದ್ದೀರಾ ನೀವು ಇದು ನಮ್ಮ ಮೈಂಡ್ ಅಲ್ಲಿ ಆಲ್ರೆಡಿ ಇದೆ ಇದು ಥ್ಯಾಂಕ್ ಯು ಸೋ ಮಚ್ ಎಸ್ ಈ ಒಂದು ಸಂಸ್ಥೆ ಮಾರ್ಟಿನ್ ಮ್ಯೂಸಿಕ್ ಸ್ಟುಡಿಯೋ ಅಂತ ಕೂಡ ಉಂಟಾಗ್ತು ಜೋರಾದ ಚಪ್ಪಲೆಯೊಂದಿಗೆ ನಿಮ್ಮ ಬೆಂಬಲ ಸದಾ ಕಾಲ ಇರಲಿ ಅಂತ ಹೇಳಿ ನಾವು ಪ್ರಾರ್ಥಿಸ್ತೀವಿ ಸರ್ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ ನಮಸ್ಕಾರ ಪ್ರಿಯವರು ತಾಯಿಯವರ ಸಮಾರಂಭವನ್ನು ನೀವು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ ಅವರು ನನಗೆ ಅವರು ಹೆಚ್ಚು ಇಂಪ್ರೆಸ್ ಆಗಿದ್ದು ಅವ್ರ ಇನ್ಸ್ಟಿಟ್ಯೂಷನ್ ನೋಡಿ ನನಗೆ ಅವರು ತಮ್ಮ ಸಂಸ್ಥೆ ಕರೆದಿದ್ರು ಪರಿಸರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಬೆಂಗಳೂರಿನಲ್ಲಿ ಬಹಳಷ್ಟು ಸಂಸ್ಥೆಗಳಿದ ಆದರೆ ಅವರ ಇನ್ಸ್ಟಿಟ್ಯೂಷನ್ ಹೋದಾಗ ನನಗೆ ತುಂಬ ಇಂಪ್ರೆಸ್ ಆಯಿತು ಯಾಕಂತಂದರೆ ಅಷ್ಟು ಸುಂದರವಾಗಿ ಕಟ್ಟಿದ್ದಾರೆ ಅಲ್ಲಿ ಬರೀ ಗಿಡ ಮರ ಅಷ್ಟಗಳಲ್ಲ ಅಂದರೆ ಅಲ್ಲಿ ಒಂದು ವಾತಾವರಣವೇ ಒಂದು ನಿಮ್ಮ ಮೇಲೆ ಬಹಳ ಪ್ರಭಾವ ಬರುವಂತಹ ಒಂದು ಸಂಸ್ಥೆ ಇದೆ ಅದು ಅದು ನನಗೆ ಇಷ್ಟ ಆಯಿತು ಆದ್ದರಿಂದ ಅವರು ಇವತ್ತು ಇಲ್ಲಿ ಕರೆದ್ರು ಅವರು ನನಗೆ ಅಷ್ಟು ಸಿನಿಮಾಗಳಲ್ಲಿ ಅಂದರೆ ಸೀರಿಯಲ್ಗಳಲ್ಲಿ ಮಾಡಿದ್ದಾರೆ ತಾಯಿವಾ ಇದಕ್ಕೆ ಅಂದರೆ ಒಂದು ವಿಭಿನ್ನವಾದಂತಹ ಚಿತ್ರ ನನಗೆ ಅದು ಇಷ್ಟ ಆಗುತ್ತೆ ವಿಭಿನ್ನವಾದಂಥದ್ದು ಚಿತ್ರದಲ್ಲಿ ಅವರು ಬರೀ ನಡೆಸಿದ್ದಷ್ಟೇ ಅಲ್ಲದೆ ಅದಕ್ಕೆ ಅವರು

ಭಾಳಷ್ಟು ಬದಲಾವಣೆಯೂ ಆಗಿದೆ ಟೆಕ್ನಾಲಜಿಕಲಿ ಆಗಲಿ ಅಥವಾ ಈವನ್ ಸ್ಟೋರಿ ವೈಸ್ ಆಗಲಿ ಹೇಳೋ ರೀತಿ ಇವೆಲ್ಲವೂ ತುಂಬ ಬದಲಾಗಿದ್ದರಿಂದ ನಾವು ಕೂಡ ಈಗ ಮಾಡಬೇಕು ಅಂತಂದರೆ ಬಹಳ ವಿಚಾರ ಮಾಡ್ತೀವಿ ಯಾಕಂದರೆ ಮುಂಚಿನ ಥರ ಜನ ಚಿತ್ರ ಹೋಗ್ತಾ ಹೋಗ್ತಾಯಿದ್ರು ನಾವೆಲ್ಲ ಚಿತ್ರ ಮಾಡಿದ್ರೆ ಸಿಕ್ಕಾಪಟ್ಟೆ ಜನ ಥೇಟ್ರಿಗೆ ಹೋಗ್ತಾಯಿದ್ರು ಇವತ್ತು ಥೇಟ್ರಿಗೆ ಕರ್ಕೊಂಡು ಬರಬೇಕು ಅಲ್ಲ ನಾನು ಥಿಯೇಟ್ರಿಗೆ ಬರಬೇಕು ಅಂತಂದರೆ ಆ ಚಿತ್ರದಲ್ಲಿ ಏನಾದರೂ ಒಂದು ವಿಭಿನ್ನವಾದಂಥದ್ದು ವಿಶೇಷವಾದಂಥದ್ದು ಇದ್ದರು ಮಾತ್ರ ಬರ್ತಾರೆ ಸೊ ಅದನ್ನೆಲ್ಲ ಯೋಚನೆ ಮಾಡಬೇಕು ಆ ಯೋಚನೆ ಮಾಡಿ ಮಾಡೋಣ ಅಂತ ಇದೆ ಒಂದು ಟೆಕ್ನಾಲಜಿ ಇವತ್ತು ನಮ್ಮ ಇದೆ ಆದರೂ ಇವತ್ತಿಗೂ ಕೂಡ ಈ ಹಾಡನ್ನ ಕೇಳ್ತೀವಿ ಅಂತ ಹೇಳಿದರೆ ಅದು ಸಂಗೀತ ಮತ್ತೆ ಸಾಹಿತ್ಯದ ಶಕ್ತಿ ತೋರಿಸುತ್ತೆ ಜ್ವರದ ಸಪಾಳಿಯೊಂದಿಗೆ ಎಲ್ಲರಿಗೂ ಪ್ರೀತಿಯ ನಮಸ್ಕಾರ ತಾಯವ್ವ ಸಿನಿಮಾದ ಒಂದು ಸಕ್ಸಸ್ ನ ನೆಪದಲ್ಲಿ ಒಂದು ಒಳ್ಳೆ ಹೃದಯಗಳ ಸಮ್ಮೇಳನವನ್ನ ಒಂದು ಸಂಗಮವನ್ನ ಮಾಡಿದಂತ ಮೇಡಮ್ಗೆ ಸಾಹೇಬ್ರಿಗೆ ಒಳ್ಳೇದಾಗಲಿ ಸಾಮಾನ್ಯವಾಗಿ ಬೆಳಿಗ್ಗೆ ಹೊತ್ತಿ ಎದ್ದ ತಕ್ಷಣ ನೂರಾರು ಕ್ಲೀಷೆ ಮನುಷ್ಯನಿಗೆ ರಾತ್ರಿ ಆದ್ರೆ ಮುಂದೆ ಶೇಷೆ ಇವೆರಡರ ಮಧ್ಯದಲ್ಲಿ ಒಳ್ಳೆ ಅಭಿಲಾಷೆ ಇಟ್ಕೊಂಡು ಬರ್ತಾ ಇರುವಂತ ಇಂಥ ಅವ್ರ ಅನಿವಾರ್ಯ ತುಂಬಾ ಜನನ್ನ ಇವರಲ್ಲಿ ನಾನು ಕಂಡಿಟ್ಟು ಅವರಲ್ಲಿ ತುಂಬಿ ಸದಾ ತುಂಬಿಕೊಂಡಿರೋ ಉತ್ಸಾಹ ಮತ್ತೆ ಅವ್ರು ಕೊಡ್ತಾ ಇರೋ ಪ್ರೋತ್ಸಾಹ ಇವೆರಡೂ ಕೂಡ ನಿರಂತರವಾಗಿರ್ಲಿ ಸದಾಕಾಲ ಕಾಲ ನಿವೆಲ್ಲ ಇಚ್ಛೆಗಳು ಪೂರೈಸ್ಲಿ ಒಳ್ಳೆ ನಾಯಕ ಮಾಧ್ಯಭವಿಷ್ಯ ಸಾಕಷ್ಟು ವರ್ಷದ ಒಳಗೆ ಹೊರಗೆ ನಾನು ಕಟ್ಟಿಲ್ಲ ನಾವು ಕಟ್ಟಿಲ್ಲ ಅಂತಂದ್ನೆ Yeni en ağıt tekrarı kabul edildi. Sattatta 42 yaşlarında olduğu samstena narskon hopaikon tekrar işte çikka bıçara alıyorlar. Hayır, evet o Amera filmsin bannerleri bende var. Ha, Tayyavvaş sinema da muhandırakın nerede çiztirilmemiği kalıyor. Ha, ama ki tam bir a malam oluyor. Best wishes neydi ta? İctirada netişikler ağlıyor. Safi kovan önce sinema. Shishpia gire. Ne yaparsa alıp turşya mailine notlayayım. I'm so proud of you. I'm so proud of your institution. ಏಳು ಇಪ್ಪತ್ತೇಳು ಹತ್ತು ಸಾವಿರ ಮಕ್ಕಳು ಇವ್ರು ತೋರ್ತಾ ಇದಾರೆ ಅಂದ್ರೆ ಆಮೇಲೆ ಅವರು ಆಗ್ರ ಶ್ರೀಮಂತ ಅವರು ಬಹಳ ಕಷ್ಟಪಟ್ಟು ಬಂದಿದ್ದಾರೆ ನಮಗೆ ಅಲ್ಲಿ ಇನ್ಸ್ಟಿಟ್ಯೂಷನ್ ಇತ್ತು ಸರ್ ತುಂಬಾ ಚೆನ್ನಾಗಿದೆ ನಿಮ್ಗೆ ಹೊಸ ಕ್ಯಾಂಪಸ್ ಅದು ನೋಡ್ತಾ ಇದ್ದರೆ ನಾನು ಇಮಿಡಿಯೇಟ್ ಆಗಿ ಬಂದ್ಬಿಟ್ಟು ಚೀಟ್ ಕೇಳಬೇಕು ಅಂತಿದ್ದೀನಿ ಅಷ್ಟು ಅಷ್ಟು ಚೆನ್ನಾಗಿದೆ ಯಾಕಂದ್ರೆ ನಾವೆಲ್ಲ ಓದಿದ್ದು ಗೌರ್ಮೆಂಟ್ ಸ್ಕೂಲು ನಮ್ಗೆ ಆ ಕಷ್ಟ ಗೊತ್ತಿದೆ ಇಂತ ಕ್ಯಾಂಪಸ್ ಹೋಗ್ಬಿಟ್ರೆ ಇಮಿಡಿಯೇಟ್ ಹೋಗಿ ಎಂ ಬಿ ಎಗೋ ಬಿ ಬಿ ಎಗೋ ಸೀಟ್ ಕೇಳಬೇಕು ಅನ್ಸುತ್ತೆ ಮೇಡಮ್ ಪ್ರಿಯಾ ಮೇಡಮ್ ತುಂಬಾ ಅದ್ಭುತವಾಗಿ ಈ ಇನ್ಸ್ಟಿಟ್ಯೂಷನ್ ಬೆಳೆಸಿದ್ದೀರಿ ಈ ಪಿಕ್ಚರ್ ತುಂಬಾ ಚೆನ್ನಾಗಿ ಹೋಗಿದೆ ನಮ್ಮ ಸ್ನೇಹಿತರ ಕೇಳಿದಂಗೆ ಒಂದು ಎಜುಕೇಶನ್ ಬೇಸ್ಡ್ ಒಂದು ಸಿನಿಮಾ ಮಾಡಿ ಐ ವಿಶ್ ಯು ಆಲ್ ದ ಬೆಸ್ಟ್ ಆಲ್ ಬೆಸ್ಟ್ ಮೇಡಮ್ ಥ್ಯಾಂಕ್ ಯು ಐ ಥಿಂಕ್ ಅಭಯ್ ನಾಡು ಸರ್ ಪ್ರೊಡ್ಯೂಸ್ ಮಾಡಿದ್ದು ಅಂತ ಅನ್ಕೋತೀನಿ ಸೊ ಹೌದಾ ನೋಡಿ ಎಲ್ಲ ಇಲ್ಲೇ ಇದೆ ಸೊ ಹಾಗೆ ಈ ತಾಯವನ್ನ ನೋಡಿದಾಗ ವಿಪ್ ಸಾಂಗ್ಸ್ ಗಳು ಇವರೇ ಹಾಡಿದ್ದಾರೆ ಅಂತ ಗೊತ್ತಾಯ್ತು ಅಷ್ಟು ಚೆನ್ನಾಗಿ ಹಾಡಿದಾರೆ ಆ ಸಿನ್ಮಾ ನೋಡಿದಾಗ ಈಸ್ ಇಮೋಷನಲಿ ತುಂಬಾ ಕನೆಕ್ಟ್ ಆಗುತ್ತೆ ಈಸ್ ನಿಜವಾಗ್ಲೂ ಅದಕ್ಕೆ ಯಾವ್ದಾದ್ರು ಒಂದು ಒಂದಿಷ್ಟು ಅವಾರ್ಡ್ಗಳು ಬಂದ್ರೆ ಅದಕ್ಕೆ ವಿಶೇಷ ಇಲ್ಲ ಅಂತ ನಾನು ಮನಪೂರ್ವಕವಾಗಿ ಅದಕ್ಕೆ ಅವಾರ್ಡ್ ಬರ್ಲಿ ಅಂತ ಹಾರೈಸಿ